ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಕನ್ನಡದಲ್ಲೇ ಮನೆಯಲ್ಲೇ ಕುಳಿತು ಮಾಡುವಂತಹ ಕೆಲಸ, ವರ್ಕ್ ಫ್ರಮ್ ಹೋಮ್. ಈ ಜಾಬ್ನ ಲಿಂಕು ನನ್ನ ವಿಡಿಯೋ ಕೆಳಗೆ ಇದೆ. ಲಿಂಕ್ ಓಪನ್ ಮಾಡಿದ ಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ, remote job work from home ಅಂತ. ಇಲ್ಲಿ ನಾವು ಸರ್ಚ್ ಮಾಡಬೇಕು ಕನ್ನಡ ಅಂತ. ಇದು ಕನ್ನಡದಲ್ಲೇ ಮಾಡೋ ಅಂಥ ಕೆಲಸ. ಬೇರೆ ಭಾಷೆಯೂ ಇದೆ, ನಮಗೆ ಮೇನ್ ಕನ್ನಡದಲ್ಲಿ ಮಾಡುವಂಥ ಕೆಲಸ, ಮನೆಯಲ್ಲೇ ಕೂತು ಬೇಕು ಅಂತ ಸರ್ಚ್ ಮಾಡಿ. ಅಲ್ಲಿ ಕನ್ನಡದಲ್ಲಿ ಇಲ್ಲಿ ನೋಡಿ, ಲ್ಯಾಂಗ್ವೇಜ್ ಎಲ್ಲ ಇದೆ. AI up ಯಾವ್ಯಾವ ಜಾಬಿಗೆ, ಬೇರೆ ಬೇರೆ ಜಾಬಿಗೆಲ್ಲ ಕೊಟ್ಟಿದ್ದಾರೆ. ನಾವು ಸರ್ಚ್ ಮಾಡಿರೋದು ಕನ್ನಡ, ಕನ್ನಡದಲ್ಲೇ ಮಾಡುವಂಥ ಕೆಲಸ ಇದು. ಮನೆಯಲ್ಲೇ ಕುಳಿತು ಮಾಡುವಂಥ ಕೆಲಸ. ಏನಪ್ಪ ಅಂದರೆ ಬಿಸ್ನೆಸ್ ಡೆವಲಪ್ಮೆಂಟ್ ಅಸೋಸಿಯೇಟ್. ನಿಮ್ಮ ಹತ್ರ ಫೋನ್ ಇದ್ದರೆ ಸಾಕು, ಫೋನಲ್ಲೇ ಮಾಡುವಂಥ ಕೆಲಸ ಇದು. ಇಲ್ಲಿ ನೋಡಿ, ಇಲ್ಲಿ location, remote control, remote work from home. ಎಷ್ಟಿದೆ ಅಂದರೆ 3 to 6 LPA ಐತಿ. Work details, business development associate, work location remote, work from home, shift 6 days a week, 6 days ಇರುತ್ತೆ ವೀಕಲ್ಲಿ. ಲ್ಯಾಂಗ್ವೇಜು ನಿಮಗೆ ಕನ್ನಡ ಚೆನ್ನಾಗಿ ಮಾತಾಡೋಕ್ಕೆ ಬರಬೇಕು. ಅಂದರೆ ನಿಮ್ಮ ಭಾಷೆ ಯಾವುದಾಗಿರುತ್ತೋ ಅದು. ಕನ್ನಡ ಅಂದರೆ ಕನ್ನಡ. ಇದರಲ್ಲಿ ಮೂರು ಭಾಷೆಯಲ್ಲಿ ಕೊಟ್ಟಿದ್ದಾರೆ, ಕನ್ನಡ, ಮರಾಠಿ ಮತ್ತು ಮಲಯಾಳಂ. ನಾವು ಕನ್ನಡಕ್ಕೆ ಅಪ್ಲೈ ಮಾಡ್ತೀವಿ. ಅಲ್ಲಿ ನೋಡಿ, ಅಪ್ಲೈ now ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಜಾಬಿನ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಏನು ನೀವು ಜಾಬ್ ಡೀಟೇಲ್ಸ್ ಬೇಕು ಅಂದರೆ ಇಲ್ಲಿ ಓದ್ಕೋಬೋದು. ಲಿಂಕ್ ಓಪನ್ ಮಾಡಿ. ಇಲ್ಲಿ ನೋಡಿ, ಕನ್ನಡ, ಮಲಯಾಳಂ, ಮರಾಠಿ, ಕಮ್ಯುನಿಕೇಷನ್ ಸ್ಕಿಲ್ಲು, ಈ ಮೂರಲ್ಲಿ ಯಾವುದಾದ್ರೂ ಒಂದು ಭಾಷೆ ಬಂದರೂ ನೀವು ಈ ಜಾಬ್ಗೆ ಅಪ್ಲೈ ಮಾಡ್ಬೋದು. ಇಲ್ಲಿ ವರ್ಕ್ ಲೊಕೇಶನ್, ವರ್ಕಿಂಗ್ ಡೀಟೇಲ್ಸ್ ಇದೆಲ್ಲ ಇದೆ. ನೀವು ಲಿಂಕ್ ಓಪನ್ ಮಾಡ್ಕೊಂಡು ಈ ವೆಬ್ಸೈಟಿಗೆ ಹೋಗಿ ಅಪ್ಲೈ ಮಾಡಬೇಕಾದ್ರೆ ಇದನ್ನೆಲ್ಲ ಡೀಟೇಲಾಗಿ ನೋಡ್ಕೊಂಡು ಆಮೇಲೆ ಅಪ್ಲೈ ಮಾಡಿ. ಇದರಲ್ಲಿ ಯೂಟ್ಯೂಬ್ ಚಾನಲ್ಲು ವೀಡಿಯೋಸು ಇದೆ. ಕನ್ನಡ ಬೇಕಾದರೆ ಕನ್ನಡದ್ದು ಲಿಂಕ್ ಕೊಟ್ಟಿದ್ದಾರೆ ನೋಡಿ, ಅಲ್ಲಿ ಓಪನ್ ಮಾಡ್ಕೊಂಡು ನೀವು ಹೇಗೆ ಅಪ್ಲೈ ಮಾಡಬೇಕು ಅಂತಲೂ ಅದರಲ್ಲಿ ಕೊಟ್ಟಿದ್ದಾರೆ. ಆ ಲಿಂಕ್ ಓಪನ್ ಮಾಡಿದ ಮೇಲೆ ಇಲ್ಲಿ ಅಪ್ಲೈ ವಿತ್ ರೆಸ್ಯೂಮ್ ಅಂತ ಇದೆಯಲ್ಲ, ಅದನ್ನು ಫಸ್ಟು ರೆಸ್ಯೂಮ್ನ ಅಪ್ಲೈ ಮಾಡಬೇಕು. ಆ ರೆಸ್ಯೂಮ್ ಅಪ್ಲೈ ಮಾಡಿದ ಮೇಲೆ ನಿಮ್ಮ ನೇಮು, ಫಸ್ಟ್ ನೇಮು ಮತ್ತು middle name, next last name, ನಿಮ್ಮ ಹೆಸರೇನೇನಿರುತ್ತೋ ಅದು, ನಿಮ್ಮ ಇಮೇಲ್ ಅಡ್ರೆಸ್ ಹಾಕಬೇಕು. ನೆಕ್ಸ್ಟ್ ಫೋನ್ ನಂಬರು ಮತ್ತು ನಿಮ್ಮದು ಆಲ್ಟರ್ನೇಟ್ ಫೋನ್ ನಂಬರ್, ಒಂದಿದ್ದರೆ ಒಂದು ಕೊಡಿ, ಎರಡಿದ್ದರೆ ಎರಡು ಕೊಡಿ. ನೆಕ್ಸ್ಟ್ ನಿಮ್ಮ social network and a web link ಅಂತ ಇದೆಯಲ್ಲ, ನಿಮ್ಮದು ಇನ್ಸ್ಟಾಗ್ರಾಮಿಂದು ಇಲ್ಲಾಂದರೆ ಯೂಟ್ಯೂಬಿಂದು ಯಾವುದಾದ್ರೂ ಲಿಂಕ್ ಕೊಡಿ, ಇಲ್ಲ ಫೇಸ್ಬುಕ್ಕಿಂದಾದರೂ ಬರುತ್ತೆ. ನೆಕ್ಸ್ಟು ನೀವೇನಾದರೂ ಕೆಲಸ ಮಾಡ್ತಾ ಇದ್ದರೆ ಅದರದ್ದು ಎಂಪ್ಲಾಯರ್ ಅಂತ ಇದೆಯಲ್ಲ, ಅಲ್ಲಿ ನಿಮ್ಮ ಏನೇನು ಮಾಡ್ತಾ ಇದ್ದೀರಾ ಅಂತ ಹಾಕಬೇಕು. Company name, starting date, ending date, summary ನೀವು ಏನಾದರೂ ಬರಿಬೋದು. ನೆಕ್ಸ್ಟ್ ನೀವು ಜಾಬ್ ಎರಡು ಜಾಬ್ ಮಾಡಿದ್ರಿ ಅಂದರೆ ಇಲ್ಲಿ ಆ್ಯಡ್ ಎಂಪ್ಲಾಯ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಮತ್ತೆ ಅದೇ ಥರ ಬರುತ್ತೆ. ನೆಕ್ಸ್ಟ್ ನೀವೇನು ಓದಿದ್ದೀರಾ ಅಂತ ಹಾಕಿದ್ದಾರೆ. Next what is your age, ಇಲ್ಲಿ ನಿಮ್ಮ ಏಜನ್ನ ಸೆಲೆಕ್ಟ್ ಮಾಡಿ. 20ಯಿಂದ ಕೆಳಗೋ 20ಯಿಂದ ಮೇಲೋ ಅಂತ ಕೇಳಿದ್ದಾರೆ. ನೆಕ್ಸ್ಟು ನೀವು ಯಾವ ಜೆಂಡರು, ನೆಕ್ಸ್ಟು ಯಾವ ಕೋರ್ಸ್ ಮಾಡಿದ, ಕರೆಂಟ್ಲಿ ನೀವು ಏನು ಓದಿದ್ದೀರಾ ಅಂತ ಕೇಳಿದ್ದಾರೆ. ಡಿಗ್ರಿ ಓದಿದ್ದೀರೋ, ಪ್ರಿಪೇರಿಂಗ್ ಆನ್ ಕಾಂಪಿಟೇಟಿವ್ ಎಕ್ಸಾಮ್ ತಗೊಂಡಿದ್ದೀರೋ, ಏನು ತಗೊಂಡಿರಾ, ಏನು ಓದಿರಾ ಅಂತ ಕೇಳಿದ್ದಾರೆ. ನೆಕ್ಸ್ಟು ಟೋಟಲ್ ಎಕ್ಸ್ಪೀರಿಯನ್ಸ್ ಎಷ್ಟಾಗಿದೆ, ನೀವು ಫ್ರೆಷರು ಇಲ್ಲ ಅಂದರೆ ಎಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಕೇಳಿದ್ದಾರೆ. ನೆಕ್ಸ್ಟು ನಿಮ್ಮದು CTC ಎಷ್ಟಿದೆ ಅಂತ ಕೇಳಿದ್ದಾರೆ. ನಿಮಗೆ ಎಷ್ಟು ಬೇಕು, ಲಾಸ್ಟ್ ಜಾಬಲ್ಲಿ ಎಷ್ಟು ತಗೊಂತಿದ್ರಿ, ಈ ಜಾಬಲ್ಲಿ ಎಷ್ಟು ಬೇಕು ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಲ್ಯಾಂಗ್ವೇಜು, ನಿಮಗೆ ಯಾವ ಲ್ಯಾಂಗ್ವೇಜ್ ಬರುತ್ತೆ. ನೆಕ್ಸ್ಟ್ ನಿಮ್ಮ ಕರೆಕ್ಟ್ ಲೊಕೇಶನ್, ನೀವೆಲ್ಲಿದ್ದೀರಾ ಅಂತ ಕೇಳಿದ್ದಾರೆ. Are you willing to relocated Hyderabad, ನೀವು ಹೈದ್ರಾಬಾದಿಗೆ ಏನಾದರೂ ಹೋಗ್ಬೋದಾ ಅಂತ ಕೇಳಿದ್ದಾರೆ. ನಿಮಗೆ ಹೋಗ್ಬೋದು ಅಂದರೆ ಎಸ್ ಕೊಡಿ, ಇಲ್ಲ ಅಂದರೆ ನೋ ಕೊಡಿ. ಇದೆಲ್ಲ ಫಿಲ್ ಆದಮೇಲೆ "I am not a robot" ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ ಮೇಲೆ ಸಬ್ಮಿಟ್ ಅಂತ ಕೊಟ್ಟರೆ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ.